ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. So ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ನಂಬಿಕೆ ಅಂತಕ್ಕಂಥದ್ದು, ಟ್ರಸ್ಟ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಸೊ ಇಲ್ಲಿ ಯಾವ ವ್ಯಕ್ತಿಯನ್ನು ನಾವು ನಂಬಿರ್ತೇವಲ್ಲ, ಸೊ ಅಂತಹ ವ್ಯಕ್ತಿ ಯಾವುದೇ ಒಂದು ಕ್ಷೇತ್ರದಲ್ಲಾಗಿರಲಿ, ಅಂತಹ ಒಂದು ವ್ಯಕ್ತಿ ಏನು ಮಾಡಬಾರ್ದು ಅಂತ ಹೇಳಿದ್ರೆ ನಂಬಿಕೆಗೆ ದ್ರೋಹವನ್ನು ಮಾಡಬಾರ್ದು. ಯಾಕಂತ ಹೇಳಿದ್ರೆ ನೋಡ್ರಿ, ಯಾವುದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಅಥವಾ ಯಾವುದೇ ಒಂದು ಗುರಿಯನ್ನು ಹೊಂದ್ಕೊಂಡು ಅವ್ರು ಏನು ಮಾಡಿರ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿ ಏನೇನು ಮಾಡಿರ್ತಾರ, ಇನ್ನೊಬ್ಬ ವ್ಯಕ್ತಿ ನಂಬಿಕೆಯನ್ನು ಹೊಂದಿರ್ತಾನೆ, ವ್ಯಕ್ತಿ ಮೇಲೆ ನಂಬಿಕೆಯನ್ನು ಹೊಂದಿರ್ತಾನೆ. ಸೊ ಅಂಥ ವ್ಯಕ್ತಿ ಏನು ಮಾಡಬಾರ್ದು ಅಂತಂದ್ರೆ ಯಾವುದು ಕಾರಣಕ್ಕೂ ಆ ವ್ಯಕ್ತಿಯ ಮೇಲೆ ಅಪನಂಬಿಕೆಯನ್ನು ಇಲ್ಲೇ ಹೊಂದಬಾರ್ದು. ಯಾಕಂತ ಹೇಳಿದ್ರೆ ನೋಡ್ರಿ, ನಂಬಿರ್ತಕ್ಕಂತಹ ವ್ಯಕ್ತಿ ಆ ವ್ಯಕ್ತಿಯನ್ನು ನಂಬಲಿಕ್ಕೆ ಕಾರಣಗಳಿರ್ತಾವೆ. ಹಾಗೆ ಸುಮ್ಮನೆ ಆ ವ್ಯಕ್ತಿ ನಂಬಿರೋದಿಲ್ಲ. ಸೊ ಗಾಢವಾಗಿ ಆ ವ್ಯಕ್ತಿಯನ್ನು ನಂಬಿರ್ತಾನ ಅಂತ ಹೇಳಿದ್ರೆ ಅವನಿಗೇನು ಅನಿಸ್ತಿರ್ತೈತಿ, ಈ ವ್ಯಕ್ತಿಯಿಂದ ನನಗೇನಾಗ್ತೈತಿ ಅಂತಂದ್ರೆ ಯಾವುದೇ ತೊಂದರೆ ತಾಪತ್ರಯಗಳಾಗೋದಿಲ್ಲ, ಈ ವ್ಯಕ್ತಿಯಿಂದ ನನಗೆ ಸಹಾಯ ಆಗ್ತೈತಿ, ಈ ವ್ಯಕ್ತಿಯಿಂದ ನನಗೆ ಏನೋ ಒಂಥರ ಮಾನಸಿಕ ನೆಮ್ಮದಿ ಸಿಗ್ತೈತಿ, ಈ ವ್ಯಕ್ತಿಯಿಂದ ನನಗೇನಾಗ್ತೈತಿ ಅಂತ ಹೇಳಿದ್ರೆ ಏನಾದರೂ ಲಾಭಾಂಶ ಆಗ್ಬೋದು. ನೋಡ್ರಿ, ಸಾಕಷ್ಟು ಕಾರಣಗಳಿರ್ತಾವೆ. ಕೆಲವೊಂದಿಷ್ಟು ಮಂದಿ ನಿಸ್ವಾ ನಿಸ್ವಾರ್ಥವಾಗಿ ಏನು ಮಾಡ್ತಿರ್ತಾರೆ ಅಂತಂದ್ರೆ ವ್ಯಕ್ತಿಗಳನ್ನ ನಂಬ್ತಿರ್ತಾರೆ, ಯಾವುದೇ ಅಪೇಕ್ಷೆಗಳಿಲ್ಲದೆ ನೋಡ್ರಿ, ಯಾವುದೇ ವಾಂಟ್ಸ್ ಇಲ್ಲದೆ, ಯಾವುದೇ ಕಾಯ್ಶ್ ಇಲ್ಲದೆ ಏನು ಮಾಡ್ತಿರ್ತಾರೆ ಅಂದ್ರೆ ಆ ವ್ಯಕ್ತಿಯನ್ನು ನಂಬಿರ್ತಾರೆ. ಸಮ್ಒನ್ ಯಾರಾದರೂ ಆಗಿರ್ಬೋದು, ಯಾರನ್ನ ನಾವು ಬಹಳ ನಂಬಿಕೆಯನ್ನು ಇಟ್ಕೊಂಡು ಅವರನ್ನ ಹತ್ರ ಇಟ್ಕೊಂಡಿರ್ತೇವಲ್ಲ ಅಂಥ ವ್ಯಕ್ತಿಯನ್ನ. ಅಂದ್ರೆ ಇಲ್ಲಿ ನಂಬಿರ್ತಕ್ಕಂತಹ ವ್ಯಕ್ತಿ ಯಾವ ಕಾರಣಕ್ಕೆ ಏನು ಮಾಡಬಾರ್ದು ಅಂದ್ರೆ ಆ ಒಂದು ನಂಬಿಕೆಗೆ ಚ್ಯುತಿ ಬರ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ನೋಡ್ರಿ, ಈ ರೀತಿ ಯಾಕಾಗ್ತದೆ ಅಂತ ಹೇಳಿದ್ರೆ ಅಂತಹ ಒಂದು ವ್ಯಕ್ತಿ ಆ ತನ್ನನ್ನ ಯಾರು ನಂಬಿರ್ತಾರಲ್ಲ ಅಂತಹ ವ್ಯಕ್ತಿಯ ಬಗ್ಗೆ ಏನಾದರೂ ಏನಪ್ಪಾ ಅಂತಂದ್ರೆ ಅವರ ಬಗ್ಗೆ ಕೆಟ್ಟ ಒಂದು ಭಾವನೆಗಳನ್ನ ಕೇಳಿಸ್ಕೊಂಡಾಗ, ಬೇರೆಯವರಿಂದ ತಿಳ್ಕೊಂಡಾಗ ಏನಾಗ್ತತೆ ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಅಪನಂಬಿಕೆಗಳು ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಹಾಗಾದ್ರೆ ನಾವೇನು ಮಾಡಬಾರ್ದು ಅಂತ ಹೇಳಿದ್ರೆ ನಮ್ಮನ್ನ ನಂಬಿರ್ತಕ್ಕಂಥ ವ್ಯಕ್ತಿಗಳ ಜೊತೆಗಿನ ಸಹಿತ ನಾವೇನು ಮಾಡಬೇಕು ಅಂತಂದ್ರೆ ಇಲ್ಲಿ ಚರ್ಚಿಸಬೇಕೇ ಹೊರತು ಈ ರೀತಿ ಮಾಡಿದೆಯಲ್ಲ, ಯಾಕೆ ಈ ರೀತಿ ಮಾಡಿದೆ ನೀನು, ಏನು ಪ್ರಾಬ್ಲಮ್ ಆಯಿತು, ಹಾಗಾದ್ರೆ ನನ್ನಿಂದ ಏನು ತೊಂದರೆ ಆಗ್ತಾ ಇದೆ ನಿನಗೆ, ನನಗೆ ನನ್ನಿಂದ ಏನಾದರೂ ಸಹಾಯ ಮಾಡಲಿಕ್ಕೆ ಆಗ್ಲಿಲ್ವಾ ನನ್ನಿಂದ, ಈ ರೀತಿಯಾಗಿರ್ತಕ್ಕಂಥದ್ದನ್ನು ಅವ್ರ ಜೊತೆಗೇ ಕುತ್ಕೊಂಡು ಶೇರ್ ಮಾಡಿದಾಗ ಏನಾಕೈತಿ, ಸಮಸ್ಯೆಗಳು ಸ್ಪಷ್ಟವಾಗಿ ಬಗೆನೂ ಹರಿತಾವು. ಬೇರೆಯವ್ರು ಏನು ಮಾಡಂಗಿಲ್ಲ ಅಂತಂದ್ರೆ ನಿಮ್ಮ ಮಧ್ಯೆ ಎಂಟ್ರಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಬಿಟ್ಟು ನಾವು ಬೇರೆ ಮಾತುಗಳನ್ನು ಕೇಳಿ ನನ್ನನ್ನು ನಂಬಿರ್ತಕ್ಕಂಥ ವ್ಯಕ್ತಿಯನ್ನು ಅಪನಂಬಿಕೆಗೆ ಗುರಿ ಮಾಡಿದಾಗ ಏನಾಕೈತಿ ಅಂತ ಹೇಳಿದ್ರೆ ಆ ವ್ಯಕ್ತಿ ಏನು ಮಾಡ್ತಾನೆ, ಶಾಶ್ವತವಾಗಿ ನಿಮ್ಮ ಮೇಲೆ ನಂಬಿಕೆಯನ್ನು ಕಳ್ಕೊಂಡ್ಬಿಡ್ತಾನೆ. ನೋಡ್ರಿ, ಇದು ಯಾವುದೇ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಇಲ್ಲಿ ದಾಂಪತ್ಯದಲ್ಲಾಗಿರ್ಬೋದು, ತಂದೆ ಮಗನ ಸಂಬಂಧದಲ್ಲಾಗಿರ್ಬೋದು, ತಾಯಿ ಮತ್ತು ಮಗಳ ಸಂಬಂಧದಲ್ಲಾಗಿರ್ಬೋದು. ನೋಡ್ರಿ, ಸಾಕಷ್ಟು ಒಂದು ವಿಚಾರಗಳ ಬಗ್ಗೆ ಅಪನಂಬಿಕೆ ಬರ್ತಕ್ಕಂಥದ್ದು ಎಲ್ಲ ಒಂದು ರಿಲೇಷನ್ಶಿಪ್ಪಲ್ಲಿ ನಾವು ನೋಡ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಮೂರೇ ಮೂರನೆಯವರ ಮಾತನ್ನು ಕೇಳದೆ ಏನು ಮಾಡಬೇಕು ಅಂತಂದ್ರೆ, ನಮ್ಮ ಸಮಸ್ಯೆಗಳನ್ನು ಅವರ ಮೇಲೆ ಬಂದಿರತಕ್ಕಂಥ ಅಪನಂಬಿಕೆಯನ್ನು ನಾವು ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ನಾವೇ ಖುದ್ದಾಗಿ ಏನು ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕಾಗ್ತೈತಿ. ಅಂದಾಗ ಮಾತ್ರ ಅದು ಬಗೆಹರಿತೈತಿ. ಅದರ ಜೊತೆಗೆ ಏನಾಗ್ತೈತಿ ಅಂದ್ರೆ ಆ ಇರ್ತಕ್ಕಂಥ ನಂಬಿಕೆ ಮತ್ತಷ್ಟು ಸದೃಢ ಆಗಲಿಕ್ಕೆ ಸಾಧ್ಯ ಆಗ್ತೈತಿ. ನೋಡ್ರಿ, ಸಾಕಷ್ಟು ನಾವೆಲ್ಲರೂ ಇದನ್ನು ಅನುಭವಿಸಿರ್ತೀವಿ. ಸಮಾಜದಲ್ಲಿ ಎಲ್ಲರ ಜೊತೆಗೆ ನಾವು ಬೆರೀತಾ ಇದ್ದೇವೆ ಅಂತ ಹೇಳಿದ್ರೆ ಇಂಥವೆಲ್ಲ ಸರ್ವೇ ಸಾಮಾನ್ಯವಾಗಿ ಬರ್ತಕ್ಕಂಥದ್ದು. ಸೊ ಅಂಥ ಒಂದು ಏನಪ್ಪ ಪರಿಸ್ಥಿತಿಗಳು ಬಂದಾಗ ಏನು ಮಾಡಬೇಕು ಅಂದ್ರೆ ಎದೆಗುಂದಬಾರ್ದು. ಸೊ ಅವರು ನಮ್ಮ ಮೇಲೆ ನಂಬಿಕೆಯನ್ನು ಕಳ್ಕೊಂಡಾರ ಅಂತಂದು ನಾವೇನು ಮಾಡಬಾರ್ದು ಅಂತ ಹೇಳಿದ್ರೆ ಅವರ ಅವರ ಮೇಲೆ ಶಾಶ್ವತವಾಗಿ ಅಪನಂಬಿಕೆಯನ್ನು ಉಂಟು ಮಾಡ್ತಕ್ಕಂಥದ್ದು ಅಥವಾ ನಂಬಿಕೆಯನ್ನು ಕಳ್ಕೊಂಡು ಬಿಡ್ತಕ್ಕಂಥದ್ದು ಕೆಲಸವನ್ನು ನಾವು ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅವರಿಗೂ ನಮಗೂ ಇರ್ತಕ್ಕಂತಹ ವ್ಯತ್ಯಾಸ ಏನಾಗಂಗಿಲ್ಲ ಅಂತಂದ್ರೆ ಇಲ್ಲಿ ಕಂಡು ಬರೋದಿಲ್ಲ. ಏನಾಕೈತಿ, ಸಮನಾಗಿರ್ತಕ್ಕಂಥ ಒಂದು ಮನಸ್ಥಿತಿ ಕಂಡು ಬರ್ತೈತಿ. ಸೊ ಅದಕ್ಕಾಗಿ ನೋಡ್ರಿ, ಯಾವಾಗ ಅವರ ಒಂದು ತಪ್ಪಿನ ಅರಿವಾಗ್ತತಲ್ಲ, ಅವರೇ ಏನು ಮಾಡ್ತಾರ, ನಿಮ್ಮ ಹತ್ರ ಬರ್ತಾರ. ನಿಮ್ಮ ಹತ್ರ ಬಂದು ಏನು ಮಾಡ್ತಾರ, ನಿಮ್ಮನ್ನ ತಿಳ್ಕೊಳ್ಳಿಕ್ಕೆ ಅಂದ್ರೆ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅವರಿದ್ದಾಗ ಆ ಒಂದು ಅಪನಂಬಿಕೆಯನ್ನು ನಿಮ್ಮ ಮೇಲೆ ತೀರಿಸ್ಕೊಂಡಿರ್ತಾರ. ಸೊ ಅದಕ್ಕಾಗಿ ಅವರೇ ಏನು ಮಾಡ್ತಾರ, ಬಂದು ನಿಮ್ಮ ಹತ್ರ ಏನು ಮಾಡ್ತಾರ, ಆ ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡಿ ಮತ್ತೆ ಏನು ಮಾಡ್ತಾರ, ಬಲವಾಗಿರ್ತಕ್ಕಂಥ ನಂಬಿಕೆಯನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರ. ಆದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ, ಈ ಒಂದು ಅಪನಂಬಿಕೆಗೆ ಗುರಿಯಾಗಿರ್ತಕ್ಕಂತಹ ವ್ಯಕ್ತಿ ಅಂದ್ರೆ ನಂಬಿಕೆಯನ್ನು ಇಟ್ಟಾಗ ಅಂತಹ ವ್ಯಕ್ತಿಗೆ ಈ ನಂಬಿಕೆಯನ್ನ ಇಡಿಸ್ಕೊಂಡಿರ್ತಕ್ಕಂತಹ ವ್ಯಕ್ತಿ ಆ ಒಂದು ನಂಬಿಕೆಯನ್ನು ತೋರಿದಾಗ ಏನಾಕೈತಿ ಅಂತಂದ್ರೆ ಪಾಪ ಅಪನಂಬಿಕೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗೆ ಏನಾಗ್ತೈತೆ, ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾನ. ಅವನು ಯಾವತ್ತೂ ಏನು ಮಾಡಂಗಿಲ್ಲ ಅಂತಂದ್ರೆ ಅವರನ್ನು ಕ್ಷಮಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಕೆಲವೊಂದಿಷ್ಟು ಸಂಬಂಧಗಳಲ್ಲಿ ನಾವು ಕ್ಷಮಿಸ್ಬೋದು, ಆದರೆ ಇನ್ನು ಕೆಲವೊಂದಿಷ್ಟು ಸಂಬಂಧಗಳಲ್ಲಿ ಕ್ಷಮಿಸ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಅದಕ್ಕಾಗಿ ನಾವು ಯಾರದೇ ಜೊತೆನೂ ಏನೇ ಒಂದು ಮಾತುಕತೆ ನಡೆಸಬೇಕಾದ್ರೂ ಸಹಿತ ಏನು ಮಾಡಬೇಕು, ಬಹಳ ಯೋಚನೆ ಮಾಡಿ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಅವ್ರ ಜೊತೆಗೆ ವಾಗ್ವಾದವನ್ನು ಮಾಡಬೇಕಾಗ್ತೈತಿ. ಯಾಕಂತಂದ್ರೆ ಅವರನ್ನು ಅಪನಂಬಿಕೆಗೆ ಗುರಿ ಮಾಡಬೇಕಾಗ್ತೈತಿ. ಯಾಕಂದ್ರೆ ಸತ್ಯ ಅಂತಕ್ಕಂಥದ್ದು ಬಹಳ ಘೋರಾಗಿರ್ತೈತಿ. ನೋಡ್ರಿ, ಸತ್ಯವನ್ನು ನಾವು ಅರ್ಗಿಸ್ಕೊಳ್ಳಿಕ್ಕೆ ಕಾ ಸಾಧ್ಯ ಆಗೋದಿಲ್ಲ, ಆದ್ರೆ ಸುಳ್ಳನ್ನು ಬೇಗ ನಂಬಿಡ್ತೀವಿ ನಾವು. ಸುಳ್ಳನ್ನು ಬೇಗ ನಂಬಿ ಏನು ಮಾಡ್ತೀವಿ, ನಮ್ಮನ್ನ ಸಂಬಂಧವನ್ನು ನಾವು ಹಾಳು ಮಾಡ್ಕೋತೀವಿ. ಅದಕ್ಕಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಮಾತು ಹೇಗಿರಬೇಕು ಅಂತ ಹೇಳಿದ್ರೆ ಮಾತು ಮಾಣಿಕ್ಯ ಆಗಿರಬೇಕು. ನಮ್ಮ ಮಾತು ಏನಾಗಿರ್ಬೇಕು ಅಂದ್ರೆ ಮಾಣಿಕ್ಯ ಮಾಣಿಕ್ಯದಂತಿರಬೇಕು. ನೋಡ್ರಿ, ಇಲ್ಲಿ ಒಮ್ಮೆ ಒಂದು ಸಾರಿ ನಾವು ಮಾತನ್ನು ಹೊರಗೆ ಹಾಕಿದ್ವಿ ಅಂತ ಹೇಳಿದ್ರೆ ಅದೇನಾಗ್ತೈತಿ, ವಾಪಸ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಂಬಿಕೆ ಅಂತಕ್ಕಂಥದ್ದು ನಮ್ಮನ್ನು ನಂಬಿದವರನ್ನು ಆ ನಂಬಿಕೆ ಪದದ ಅರ್ಥವನ್ನು ನಾವು ಮೊದಲು ತಿಳ್ಕೊಂಡು ಏನು ಮಾಡಬೇಕು, ಅವರನ್ನು ಯಾವತ್ತೂ ಕೈ ಬಿಡಲಿಕ್ಕೆ ಹೋಗಬಾರ್ದು. ಹಾಗಾದರೆ ಕೈ ಬಿಡಲಿಕ್ಕೆ ಹೋಗಬಾರ್ದು ಅಂಥೇಳಿ ಅವರೆಲ್ಲ ಸಮಸ್ಯೆಗಳನ್ನು ತಲೆ ಮೇಲೆ ಹೊತ್ಕೊಂಡು ಓಡಾಡೋದಲ್ಲ, ಅವರ ಒಂದು ನಂಬಿಕೆಗೆ ಅರ್ಹತೆಯನ್ನು ನೀವು ಹೊಂದಿದ್ದೀರಿ ಅಂತಂದ್ರೆ ಅವರು ನಿಮ್ಮ ಮೇಲಿನ ಒಂದು ಗೌರವ ಭಾವನೆಯಿಂದ ಆ ನಂಬಿಕೆಯನ್ನು ಇಟ್ಕೊಂಡಿರ್ತಾರ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಏನು ಮಾಡಬೇಕು, ಅಂತಹ ವ್ಯಕ್ತಿಗೆ ಬೇರೆಯವರು ಏನೋ ಹೇಳಿದಾಗ ಆ ಒಂದು ಮಾತನ್ನು ಕೇಳಿ ತೊಂದರೆಯನ್ನು ಮಾಡದೆ ಅವರ ಮನಸ್ಸನ್ನು ನೋಯಿಸದೆ ಏನು ಮಾಡಬೇಕು ಅಂತಂದ್ರೆ ಆ ಒಂದು ಸಮಸ್ಯೆಯ ಬಗ್ಗೆ ಅದೇ ವ್ಯಕ್ತಿ ಜೊತೆಗೆ ನೀವು ಸಂತೋಷದಿಂದ ಚರ್ಚೆ ಮಾಡಿದಾಗ ಏನಾಕೈತಿ ಅಂತ ಹೇಳಿದ್ರೆ ಇಬ್ಬರು ಸಹಿತ ಖುಷಿಯಾಗಿರ್ತೀರಿ. ಆ ಹೇಳಿರ್ತಕ್ಕಂಥ ಮೂರನೇ ವ್ಯಕ್ತಿ ಏನಾಗಿರ್ತಾರ, ಅವರು ಡಿಪಾರ್ಟ್ ಆಗಿರ್ತಾರ. ಅಂದ್ರೆ ಅವ್ರು ಏನಾಗಿರ್ತಾರ ಅಂತಂದ್ರೆ ಕಟ್ಟ ಕಡೆಯ ವ್ಯಕ್ತಿ ಆಗಿರ್ತಾರ ಅಂತಕ್ಕಂಥ ಸತ್ಯವನ್ನ ನೀವು ತಿಳ್ಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ ಈ ವಿಷಯವಾಗಿ ಚರ್ಚಿಸಬೇಕು. ಸೊ ಇಂಥ ಮತ್ತೊಂದು ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.